ಕಳೆದ ಐದು ವರ್ಷಗಳಿಂದ ಬಿಬಿಎಂಪಿಗೆ ಎಲೆಕ್ಷನ್ನೇ ನಡೆದಿಲ್ಲ. ಚುನಾವಣೆ ಮಾಡಿ ಅಂದ್ರೆ ತಲೆ ಕೆಡಿಸಿಕೊಳ್ಳದ ಸರ್ಕಾರ ವಿನಾಕಾರಣ ಸಮಯ ವ್ಯರ್ಥ ಮಾಡ್ತಾನೆ ಬಂದಿದೆ. ಇದರ ಬೆನ್ನಲ್ಲೇ ಪಾಲಿಕೆಯನ್ನ ಐದು ಭಾಗ ಹಾಗೇನೆ ಗ್ರೇಟರ್ ಬೆಂಗಳೂರು ಅಂತ ಮರುನಾಮಕರಣ ಮಾಡ್ತು. ಇದರ ಹೊರತಾಗಿಯೂ ಡಿಸೆಂಬರ್ ವೇಳೆಗೆ ಬಿಬಿಎಂಪಿ ಎಲೆಕ್ಷನ್ ಮಾಡ್ತೀವಿ ಅಂತ ಪ್ರಮಾಣ ಪತ್ರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದೆ.
ಡಿಸೆಂಬರ್ನಲ್ಲಿ ನಡೆಯುತ್ತಾ ಬಿಬಿಎಂಪಿ ಚುನಾವಣೆ? ಐದು ವರ್ಷಗಳು ಕಳೆದ್ರೂ ಆಗದ ಚುನಾವಣೆ. ಕಳೆದ ಐದು ವರ್ಷಗಳಿಂದ ಗ್ರಹಣ ಹಿಡಿದಿದ್ದ ಬಿಬಿಎಂಪಿ ಚುನಾವಣೆಗೆ ಕೊನೆಗೂ ಮುಹೂರ್ತ ಕೂಡಿ ಬಂದಂತಿದೆ. ರಾಜ್ಯ ಸರ್ಕಾರ ಸುಪ್ರೀಂಗೆ ಸಲ್ಲಿಸಿರುವ ಪ್ರಮಾಣ ಪತ್ರದ ಪ್ರಕಾರ ಡಿಸೆಂಬರ್ ಅಂತ್ಯದೊಳಗೆ ಎಲೆಕ್ಷನ್ ಮಾಡೋದಾಗಿ ಮಾಹಿತಿ ನೀಡಿದೆ. ಇದು ಟಿಕೆಟ್ ಆಕಾಂಕ್ಷಿಗಳಲ್ಲಿ ಇದೀಗ ಸಂತಸ ಮನೆ ಮಾಡಿದ್ದು, ಈಗಿನಿಂದಲೇ ಲಾಬಿ ಆರಂಭಿಸಿದ್ದಾರೆ. ಹಾಗಾದ್ರೆ ಪ್ರಮಾಣ ಪತ್ರದಲ್ಲಿ ಏನಿದೆ? ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ರಚನೆಯಾಗಿದೆ. ಐದು ಪಾಲಿಕೆಗಳನ್ನಾಗಿ ಈಗಾಗಲೇ ವಿಭಾಗ ಮಾಡಲಾಗಿದೆ. ಜುಲೈ ಹತ್ತೊಂಬತ್ತಕ್ಕೆ ಐದು ಪಾಲಿಕೆಯ ಕರಡು ಅಧಿಸೂಚನೆಯನ್ನ ಹೊರಡಿಸಲಾಗಿದೆ. ಆಕ್ಷೇಪಣೆಗೆ ಹದಿನೈದು ದಿನ ಕಾಲಾವಕಾಶ ನೀಡಲಾಗಿದೆ. ಐದು ಪಾಲಿಕೆಗಳನ್ನ ಹೊಸ ವಾರ್ಡ್ಗಳ ರಚನೆ ಮಾಡಬೇಕಾಗಿದೆ. ವಾರ್ಡ್ಗಳ ರಚನೆ ಬಳಿಕ ವಾರ್ಡ್ ಗಡಿಯ ಕರಡು ಪ್ರಕಟಿಸಬೇಕಾಗಿದೆ. ನವೆಂಬರ್ ಒಂದರೊಳಗೆ ಅಂತಿಮ ಅಧಿಸೂಚನೆ ಹೊರಡಿಸಬಹುದಾಗಿದೆ. ಅಧಿಸೂಚನೆ ಬಳಿಕ ಮೀಸಲಾತಿ ಪ್ರಕ್ರಿಯೆ ನಿಗದಿ ಮಾಡಬೇಕು. ವಾರ್ಡ್ ಮೀಸಲಾತಿ ಅಂತಿಮ ಮಾಡೋಕೆ ಒಂದು ತಿಂಗಳು ಬೇಕಾಗತ್ತೆ. ಚುನಾವಣಾ ಆಯೋಗ ಐದು ಪಾಲಿಕೆಗೆ ಎಲೆಕ್ಷನ್ ಮಾಡಬಹುದು ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತರ ಡಿಸೆಂಬರ್ನಲ್ಲಿ ಹೈಕೋರ್ಟ್ ಆರು ವಾರದೊಳಗೆ ಎಲೆಕ್ಷನ್ ನಡೆಸಿ ಅಂತ ರಾಜ್ಯಕ್ಕೆ ನಿರ್ದೇಶನ ಕೊಟ್ಟಿತ್ತು. ಈ ಆದೇಶ ಪ್ರಶ್ನಿಸಿ ಸರ್ಕಾರ ಸುಪ್ರೀಂ ಮೊರೆ ಹೋಗಿತ್ತು. ಸರ್ಕಾರದ ಪರವಾಗಿ ಫಣೀಂದ್ರ ವಾದ ಮಂಡಿಸಿದ್ರೆ, ಅರ್ಜಿದಾರರ ಪರ ಹಿರಿಯ ವಕೀಲ ಅಭಿಷೇಕ್ ಮನು ಸಿಂಘ್ವಿ ವಾದ ಮಂಡಿಸಿದ್ರು. ಸರ್ಕಾರ ಸಲ್ಲಿಸಿದ ಅರ್ಜಿ ವಿಚಾರಣೆ ನಡೆಸಿದ ಸುಪ್ರೀಂ ಎರಡೂ ಕಡೆಯ ವಾದವನ್ನು ಆಲಿಸಿತು. ಈ ವೇಳೆ ಅರ್ಜಿದಾರರ ಪರ ವಕೀಲ ಸಿಂಘ್ವಿ ನವೆಂಬರ್ ಒಳಗೆ ಚುನಾವಣೆ ನಡೆಸೋದಕ್ಕೆ ಆದೇಶಿಸುವಂತೆ ಮನವಿಯನ್ನ ಮಾಡಿದ್ರು. ಈ ವೇಳೆ ಮಧ್ಯಪ್ರವೇಶ ಮಾಡಿದ ಸರ್ಕಾರ ಪರ ವಕೀಲ, ಈಗಾಗಲೇ ಸರ್ಕಾರ ಬಿಬಿಎಂಪಿಯನ್ನ ಐದು ಪಾಲಿಕೆಯನ್ನಾಗಿ ವಿಭಜನೆ ಮಾಡಿದೆ. ಅಷ್ಟೇ ಅಲ್ಲದೆ ಗ್ರೇಟರ್ ಬೆಂಗಳೂರು ಅಥಾರಿಟಿಯನ್ನು ಕೂಡ ರಚಿಸಲಾಗಿದೆ. ಇದರ ಜೊತೆಗೆ ವಾರ್ಡ್ ಗಡಿಯನ್ನ ಗುರುತಿಸಿ ಮೀಸಲಾತಿ ಪಟ್ಟಿಯನ್ನು ಪ್ರಕಟ ಮಾಡಬೇಕಿದೆ. ಹೀಗಾಗಿ ಡಿಸೆಂಬರ್ವರೆಗೂ ಕಾಲಾವಕಾಶ ನೀಡುವಂತೆ ಕೋರಿದ್ರು. ಸುದೀರ್ಘ ವಿಚಾರಣೆ ನಡೆಸಿದ ಪೀಠ ಲಿಖಿತ ರೂಪದಲ್ಲಿ ಆಕ್ಷೇಪಣೆಯನ್ನ ಸಲ್ಲಿಸುವಂತೆ ಸಿಂಘ್ವಿಗೆ ಸೂಚಿಸಿದೆ. ಅಲ್ಲದೆ ಅರ್ಜಿ ವಿಚಾರಣೆಯನ್ನ ಆಗಸ್ಟ್ ನಾಲ್ಕಕ್ಕೆ ಮುಂದೂಡಿದೆ. ಕಳೆದ ಐದು ವರ್ಷಗಳಿಂದ ಪುರಪಿತೃಗಳಿಲ್ಲದೆ ಬಣಗುಡುತ್ತಿದ್ದ ಬಿಬಿಎಂಪಿಗೆ ಹೊಸ ವರ್ಷಕ್ಕೆ ಹೊಸ ಸದಸ್ಯರ ಆಗಮನವಾಗುವ ಸಾಧ್ಯತೆ ಇದ್ದು, ಆಗಸ್ಟ್ ನಾಲ್ಕಕ್ಕೆ ಸ್ಪಷ್ಟ ಚಿತ್ರಣ ಸಿಗಲಿದೆ. Ullas S Kiruvase, Guarantee News, Bengaluru.